Hi everyone, welcome to my channel. Second P U C twenty twenty six exam one online registration. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೇನೆ, ಹೇಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿ, ಮತ್ತೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು, ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದ್ರ ಬಗ್ಗೆನೂ ಸಹ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ಯಾರು ವಾಚ್ ಮಾಡಿಲ್ವೋ ಎರಡು ವಿಡಿಯೋನ ವಾಚ್ ಮಾಡಿ. ಆನ್ಲೈನ್ ರಿಜಿಸ್ಟ್ರೇಷನ್ ಯಾರು ಮುಗಿಸ್ಕೊಂಡಿದ್ದೀರಾ ಅವರಿಗೆ ಈ ವಿಡಿಯೋ ಖಂಡಿತ ತುಂಬ ಹೆಲ್ಪ್ ಆಗುತ್ತೆ. ಆನ್ಲೈನ್ ರಿಜಿಸ್ಟರ್ನಲ್ಲಿ ಕೇಳಿರುವ ಎಲ್ಲ ಇನ್ಫಾರ್ಮೇಷನ್ ಫಿಲ್ ಮಾಡಿದ ನಂತರ ಸೇವ್ ಬಟನನ್ನು ನೀವು ಕ್ಲಿಕ್ ಮಾಡಿರ್ತೀರಾ, ಆಮೇಲೆ ಮತ್ತೆ ರೀಚೆಕ್ ಮಾಡಿ ಪೇಮೆಂಟ್ ಮಾಡಿರ್ತೀರಾ ಅಂತ ಭಾವಿಸ್ತೇನೆ. ಆಫ್ಟರ್ ಪೇಮೆಂಟ್ ಏನು ಮಾಡಬೇಕು? ಆಫ್ಟರ್ ಪೇಮೆಂಟ್ ಆನ್ಲೈನ್ ಪೇಮೆಂಟ್ ರಸೀತಿ ಮತ್ತು ಫೈನಲ್ ಡ್ರಾಫ್ಟ್ ಅಪ್ಲಿಕೇಶನ್ನು, ಹಾಗೆ ಸ್ವೀಕೃತಿ ಅಂದರೆ ಅಕ್ನಾಲೆಡ್ಜ್ಮೆಂಟ್. I hope ಅದರಲ್ಲಿ ನಿಮಗೆ ಯಾವ ಕಾಲೇಜ್ ಅಲ ಅಲಾಟ್ ಆಗಿದೆ ಅಂತ ಇರುತ್ತೆ ಅಂತ ಅನಿಸುತ್ತೆ. Then download ಮಾಡಿಕೊಂಡು ಪ್ರಿಂಟ್ ತಗೊಂಡು ನಿಮ್ಮ ರಿಸಲ್ಟ್ ಮತ್ತು ಮಾರ್ಕ್ಸ್ ಕಾರ್ಡ್ ನಿಮ್ಮ ಕೈಗೆ ಬರುವವರೆಗೂ ಅದನ್ನು ಪ್ಲೀಸ್ ಇಟ್ಕೊಂಡಿರ್ರಿ. ಯಾಕಂದರೆ ಎಕ್ಸಾಮ್ ಬೋರ್ಡ್ ಈ ಡಾಕ್ಯುಮೆಂಟ್ಸ್ ತೊಗೊಂಬನ್ನಿ, ಆ ಡಾಕ್ಯುಮೆಂಟ್ಸ್ ತೊಗೊಂಬನ್ನಿ ಅಂತ ಕೇಳಿದರೆ ನೀವು ಅದನ್ನು ತೋರಿಸ್ಬೇಕಾಗುತ್ತೆ. ಅದೇ ಒಂದು ರೀಸನಿಂದ ಇಷ್ಟು ಡಾಕ್ಯುಮೆಂಟ್ಸನ್ನ ನೀವು ಒಂದು ಜೆರಾಕ್ಸ್ ಕಾಪಿ ಇಟ್ಕೊಳ್ಳೋದು ಒಳ್ಳೆಯದು. ಅಕ್ನಾಲೆಡ್ಜ್ಮೆಂಟು ಮತ್ತು ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಒಂದಿಗೆ ಮತ್ತು ಡ್ರಾಫ್ಟ್ ಅಪ್ಲಿಕೇಶನ್ ಇಷ್ಟೆಲ್ಲ ತಗೊಂಡು ನೀವು ನಿಮಗೆ ಅಲಾಟೆಡ್ ಆಗಿರುವ ಗೌರ್ಮೆಂಟ್ ಪಿ ಯು ಕಾಲೇಜಿಗೆ ಹೋಗಿ ಸಬ್ಮಿಟ್ ಮಾಡಿ. ಲಾಸ್ಟ್ ಡೇಟ್ ತನಕ ಕಾಯಬೇಡಿ. ಪ್ರಿನ್ಸಿಪಲ್ ನಿಮ್ಮ ಒರಿಜಿನಲ್ ಜೆರಾಕ್ಸ್ ಡಾಕ್ಯುಮೆಂಟ್ಸ್ ಇವೆರಡನ್ನೂ ಚೆಕ್ ಮಾಡ್ತಾರೆ. ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಗೆ ಮತ್ತು ಆನ್ಲೈನಲ್ಲಿ ನೀವು ಫಿಲ್ ಮಾಡಿದ ಇನ್ಫಾರ್ಮೇಷನ್ ಅದು ತಪ್ಪು, ಎರಡಕ್ಕೂ ಹೊಂದಾಣಿಕೆ ಆಗ್ತಾ ಇಲ್ಲ ಅಂದಾಗ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ನೀವು ಪೇಮೆಂಟ್ ಮಾಡಿದ ಫೀಸನ್ನು ವಾಪಸ್ ಕೊಡೋದಿಲ್ಲ. ಹಾಲ್ ಟಿಕೆಟ್ ಬಂದು ನಿಮಗೆ ಅಲಾಟೆಡ್ ಆದ ಕಾಲೇಜುಗಳಲ್ಲಿ ಕೊಡ್ತಾರೆ. ನಿಮ್ಮ ಡಾಕ್ಯುಮೆಂಟ್ ಸಬ್ಮಿಷನ್ ಕಾಲೇಜಿನಲ್ಲಿ ನೀವು ಸಬ್ಮಿಟ್ ಮಾಡ್ತೀರಾ, ಸೊ ಅವರೆಲ್ಲ ಚೆಕ್ ಮಾಡಿ ಆದಮೇಲೆ ಕರೆಕ್ಟ್ ಇದೆ ಅಂತ ಹೇಳ್ತಾರೆ ಅವರು. ಸಬ್ಮಿಟ್ ಆಫ್ಟರ್ ಸಬ್ಮಿಷನ್ ನೀವು ಕೇಳಿ, ಹಾಲ್ ಟಿಕೆಟನ್ನು ನೀವು ಯಾವಾಗ ಕೊಡ್ತೀರಾ, ನಾವು ಬಂದು ಯಾವಾಗ ತಗೋಬೇಕು ಅನ್ನೋದನ್ನ ಒಂದು ಮಾತು ನೀವು ಅವ್ರ ಹತ್ರ ಕೇಳಿ. ಆಫ್ಟರ್ your document verification ನೀವು ಕೊಟ್ಟಿರೋ ಒಂದು ಇನ್ಫಾರ್ಮೇಷನ್ ಆನ್ಲೈನಲ್ಲಿ ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಎರಡಕ್ಕೂ ಹೊಂದಾಣಿಕೆ ಆದಾಗ ಅವರು ಅಗ್ರಿ ಮಾಡ್ತಾರೆ. ನಿಮ್ಮ original documents like S L C marks card ಮತ್ತು ಟಿ ಸಿ ನಿಮಗೆ ಹಾಲ್ ಟಿಕೆಟ್ ಕೊಡ್ತಾರೆ ಅಲ್ವಾ, ಅದ ನಂತರ ಅವರು ವಾಪಸ್ ಮಾಡ್ತಾರೆ. ಸೊ ಹಾಗಂತ ಸರ್ಕ್ಯುಲರ್ನಲ್ಲಿ ಇದೆ. ನಿಮ್ಮ ಪರವಾಗಿ ಬೇರೆಯವರು ಕಾಲೇಜಿನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹಾಗೆ ಅಡ್ಮಿಷನ್ಗೆ ಹೋಗುವಂತಿಲ್ಲ. ಅಕಸ್ಮಾತ್ ಹೋದರೆ.
ರಿಜೆಕ್ಟ್ ಮಾಡ್ತಾರೆ. ಎಕ್ಸಾಮ್ ಕಟ್ಟುವಂಥ ಅಭ್ಯರ್ಥಿಗಳೇ ಅಲ್ಲಿಗೆ ಹೋಗಬೇಕು. K S E A B exam board ಕೊಟ್ಟಿರುವ ಟೈಮ್ ಲೈನ್ ಒಳಗೆ ನೀವು ಒರಿಜಿನಲ್ ಡಾಕ್ಯುಮೆಂಟ್ಸ್ ಮತ್ತು ಆಲ್ ಅದರ್ ಡಾಕ್ಯುಮೆಂಟ್ಸ್ ಅಲಾಟೆಡ್ ಕಾಲೇಜಿಗೆ ಸಬ್ಮಿಟ್ ಮಾಡದೇ ಇದ್ದರೆ ನಿಮ್ಮ ಅರ್ಜಿ ತಿರಸ್ಕಾರ ಆಗುತ್ತೆ. K S E A B exam portal ಲಾಗಿನ್ನಲ್ಲಿ principal ಅವರು candidate do not turn within the time line ಅಂತ ರಿಜೆಕ್ಟ್ ಮಾಡ್ತಾರೆ. ಸೊ ಪ್ಲೀಸ್ ಆದಷ್ಟು ಬೇಗ ಹೋಗಿ ನಿಮ್ಮ ಅಲಾಟೆಡ್ ಕಾಲೇಜುಗಳಲ್ಲಿ ಅಡ್ಮಿಷನನ್ನು ಮಾಡ್ಕೊಳ್ಳಿ. ನೀವು ಸಲ್ಲಿಸಿದ ಆಲ್ the ಡಾಕ್ಯುಮೆಂಟ್ಸ್ಗಳನ್ನು without fine seventeenth November, ಹದಿನೇಳನೇ ತಾರೀಕು ನವೆಂಬರ್ ತಿಂಗಳು ಇಪ್ಪತ್ತು ಇಪ್ಪತ್ತೈದು ಮತ್ತು ವಿತ್ ಫೈನ್ ಟ್ವೆಂಟಿ ಸಿಕ್ಸ್ ಇಪ್ಪತ್ತಾರು ನವೆಂಬರ್ ಇಪ್ಪತ್ತು ಇಪ್ಪತ್ತೈದು. ಸೊ ಕಾಲೇಜ್ ಪ್ರಿನ್ಸಿಪಲ್ಸ್ ಸಂಬಂಧಿಸಿದ ಜಿಲ್ಲಾ ಉಪನಿರ್ದೇಶಕರ ಆಫೀಸ್ಗೆ ಸಲ್ಲಿಸ್ತಾರೆ. ಆದ್ರಿಂದ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಅಲಾಟೆಡ್ ಕಾಲೇಜಿನಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸ್ಕೊಂಡು ಅಡ್ಮಿಷನನ್ನು ಮಾಡ್ಕೊಳ್ಳಿ. ಫಿಫ್ಟೀನ್ತ್ ನವೆಂಬರ್ ಒಳಗೆ ನೀವು ಸಲ್ಲಿಸಿ, ಯಾಕಂದರೆ ಕಾಲೇಜ್ ಪ್ರಿನ್ಸಿಪಲ್ ಅವರು ಸೆವೆಂಟೀನ್ತ್ ಅವ್ರ ಬೋರ್ಡಿಗೆ ಸಬ್ಮಿಟ್ ಮಾಡ್ತಾರೆ ಅಂದರೆ ಬೆಟರ್ ನೀವು ಫಿಫ್ಟೀನ್ತ್ ಒಳಗೆ ನೀವು ಸಬ್ಮಿಟ್ ಮಾಡೋದು ಬೆಟರ್ ಅಂತ ನಂಗೆ ಅನಿಸುತ್ತೆ. ಸೊ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲ ಇನ್ಫಾರ್ಮೇಷನು ನಿಮಗೆ ಕೊಟ್ಟಿದ್ದೀನಿ. ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ಫುಲ್ ಆಗಲಿ, ನಮ್ಮಿಂದ ಬೇರೆಯವ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.